ಹಾಯ್, ಹಲೋ, ನಮಸ್ಕಾರ. Welcome back to my channel. 60 ವರ್ಷ ದಾಟಿದ ಅಪ್ಪ ಅಮ್ಮಂದಿರಿಗೆ ಸಲಹೆಗಳು. 60 ವರ್ಷ ಕಳೆಯುತ್ತಿದ್ದಂತೆ ಅವರನ್ನು ಹಿರಿಯ ನಾಗರಿಕರು ಎಂದು ಕರೆಯುತ್ತೇವೆ. ಹಿರಿಯ ನಾಗರಿಕರಾಗುತ್ತಿದ್ದಂತೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುವುದು. ಅದರಲ್ಲೂ ಹೆಚ್ಚಿನವರಿಗೆ ಮರುವಿನ ಸಮಸ್ಯೆ ಕಾಡುವುದು. ಆದ್ದರಿಂದ 60ರ ಪ್ರಾಯವನ್ನು ಅರಳು ಮರಳು ಎಂದು ಹೇಳಲಾಗುವುದು. ಆದರೆ ಮೋದಿ ಮುಂತಾದ ನಾಯಕರನ್ನು ನೋಡಿ, 65-70 ವರ್ಷ ದಾಟಿದರೂ ಅವರ ನೆನಪಿನ ಶಕ್ತಿ ತುಂಬ ಚೆನ್ನಾಗಿದೆ. ಅದಕ್ಕೆ ಕಾರಣ ಮೆದುಳನ್ನು ಚುರುಕಾಗಿ ಇಡುವುದು. 60 ವರ್ಷ ದಾಟಿದ ಮೇಲೆ ದೈಹಿಕವಾಗಿ ಚಟುವಟಿಕೆಯಿಂದ ಇರಬೇಕು. ಅಂದರೆ ಪ್ರತಿದಿನ 30 ನಿಮಿಷ ವ್ಯಾಯಾಮ ಮಾಡಿ. ವ್ಯಾಯಾಮ ಮಾಡುವುದರಿಂದ ಸಂಧಿವಾತ ಸಮಸ್ಯೆ ತಡೆಗಟ್ಟಲು ಸಹಾಯವಾಗುತ್ತದೆ. ಇದಲ್ಲದೆ ತೂಕವನ್ನು ನಿಯಂತ್ರಣದಲ್ಲಿಡಬಹುದು. ರಕ್ತದೊತ್ತಡ, ಕೊಲೆಸ್ಟ್ರಾಲ್, ಮಧುಮೇಹ ಈ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿಡಬಹುದು. ವ್ಯಾಯಾಮ ಮಾಡುವುದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಮೆದುಳಿನ ಆರೋಗ್ಯಕ್ಕೂ ಒಳ್ಳೆಯದು. ವ್ಯಾಯಾಮದ ಜೊತೆಗೆ ಆಹಾರದ ಕ್ರಮದ ಕಡೆಗೆ ಗಮನ ಹರಿಸಿ. ವಯಸ್ಸಾಗುತ್ತಿದ್ದಂತೆ ಆಹಾರ ಕ್ರಮದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು. ಪೌಷ್ಟಿಕಾಂಶವಿರುವ ಆಹಾರವನ್ನು ಸೇವಿಸಿ. ಅಲ್ಲದೆ ಕ್ಯಾಲ್ಸಿಯಂ ಅಧಿಕ ಇರುವ ಆಹಾರವನ್ನು ಸೇವಿಸಿ. ನಿಮ್ಮ ಆಹಾರದಲ್ಲಿ ಹಣ್ಣು ತರಕಾರಿಗಳು ಅಧಿಕವಿರಲಿ. ಸ್ನೇಹಿತರ ಜೊತೆ ಬೆರೆಯಿರಿ. ಈ ವಯಸ್ಸು ಎಂದರೆ ಒಂಟಿಯಾಗಿರುವುದಲ್ಲ, ಬದಲಿಗೆ ನಿಮ್ಮ ಸ್ನೇಹಿತರ ಜೊತೆ ಹೆಚ್ಚಿನ ಕಾಲ ಕಳೆಯಿರಿ. ಕಾಫಿ ಸೆಂಟರ್, ಪಾರ್ಕ್ ಇಲ್ಲ ವ್ಯಾಯಾಮ ಮಾಡುವಾಗ ಭೇಟಿಯಾಗಿ. ನಿಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಿ, ಮನಸ್ಸನ್ನು ಹಗುರು ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗುವುದು. ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ನೀವು ಆರೋಗ್ಯವಾಗಿದ್ದರೂ ಶುಗರ್, ಕೊಲೆಸ್ಟ್ರಾಲ್ ಮುಂತಾದ ಪರೀಕ್ಷೆಗಳನ್ನು ನಿಯಮಿತವಾಗಿ ಮಾಡಿಸಿ. ಚೆನ್ನಾಗಿ ನಿದ್ದೆ ಮಾಡಿ. ನೀವು 8 ಗಂಟೆ ನಿದ್ದೆ ಮಾಡಿ. ಬೇಗ ಮಲಗಿ ಬೇಗ ಎದ್ದೇಳುವ ಅಭ್ಯಾಸವನ್ನು ಇಟ್ಟುಕೊಳ್ಳಿ. ವಯಸ್ಸಾದಂತೆ ಕೆಲವರಿಗೆ ನಿದ್ದೆ ಬರಲ್ಲ, ಇನ್ನು ಕೆಲವರಿಗೆ ಕುಳಿತಲ್ಲಿಯೇ ನಿದ್ದೆ ಬರುತ್ತದೆ. ದೈಹಿಕವಾಗಿ ಚಟುವಟಿಕೆಯಾಗಿರುವುದರಿಂದ ಒಳ್ಳೆಯ ನಿದ್ದೆ ಮಾಡಬಹುದು. ಇದರೊಂದಿಗೆ ಈ ಬಗೆಯ ಲಕ್ಷಣಗಳನ್ನು ಎಂದಿಗೂ ನಿರ್ಲಕ್ಷ್ಯ ಮಾಡಬೇಡಿ. ಉಸಿರಾಟದಲ್ಲಿ ತೊಂದರೆ, ಎದೆ ಭಾಗದಲ್ಲಿ ನೋವು, ದೇಹದ ಒಂದು ಭಾಗ ಮರಕಟ್ಟಿದಂತಾಗುವುದು, ದೇಹದ ಸಮತೋಲನ ತಪ್ಪುವುದು, ಮಾತನಾಡುವಾಗ ಮಾತು ತೊದಲುವುದು, ತುಂಬಾ ಮೈ ಬೆವರುವುದು, ಕಣ್ಣುಗಳು ಮಂಜಾಗುವುದು, ಇದ್ದಕ್ಕಿದ್ದಂತೆ ಮೈ ತೂಕ ಕಡಿಮೆಯಾಗುವುದು, ತುಂಬ ಗೊಂದಲ, ಗಾಯವಾಗಿದ್ದು ಅದು ಬೇಗನೆ ಒಣಗದಿದ್ದರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ನೀವೇ ಮಾಡಿಕೊಳ್ಳಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ shrikrishna.